ಎಲ್ರಿಗೂ ನಮಸ್ತೆ, ಸಂಚಾರಿ ಚಾನಲ್ ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫೋನ್ ಮಾಡ್ತಾರೆ ನನಗೆ, ಬಾಣ ರೆಡಿ ಆಗು ಜಲ್ದಿ ಜಲ್ದಿ ಅಂತ. ನಾನು ರೆಡಿ ಆಗ್ತಾ ಇದ್ದೀನಿ, ಏನು ಇದು ಮಾಡ್ಕೋಬೇಡ, ಬರ್ತಾ ಇದ್ದೀನಿ ಅಂದೆ. ಎಲ್ಲಿದೆ ಅಂದ್ರು, ಮನೆ ತಾವಿದ್ದೀನಪ್ಪ ಅಂದೆ. ಸೀದಾ ಏಯ್ಟಿ ಫುಟ್ ರೋಡಿಗೆ ಬಂದ್ಬಿಡೋಣ ಅಂದರು. ಹ್ಞೂನಪ್ಪ ಬರ್ತೀನಿ, ನೀನು ಬಾ, ನೀನು ಫಸ್ಟ್ ಬರ್ರಿ ನೀವು. ನಾನು ಅಲ್ಲಿ ಸಾಕ್ಸ್ ಗೀಸು ಎಲ್ಲ ಒರ್ಸ್ಕೊಂಡು ಕ್ಲೀನಾಗಿ ನಿಮಗೂ ಒಂದು ಟಾಟಾ ಮಾಡ್ಬಿಟ್ಟು ಕಾಯ್ತಾ ಇರಿ ಅಂತ ಹೇಳ್ಬಿಟ್ಟು ಬನ್ನಿ ಹೋಗೋಣ. ನೋಡಿ ಗಾಡಿ ಎಲ್ಲ ಸೈಡ್ಗೆ ಹಾಕಿ, ನನ್ನೇ ಹಾಕಿರೋದು ಗಾಡಿ ಇದು, ಅಲ್ಲೇ ನಿಂತ್ಕಂತು. ಭಾನುವಾರ ಬೇರೆ ಅಲ್ವಾ. ಮುಂದೆ ನೋಡಿ ಒಂದು ಚಿಕ್ಕದೊಂದು ಫಂಕ್ಷನ್ ಬಂದ್ರು ನೋಡಿ. ಬಂದಿದ ತಕ್ಷಣ ನನ್ನನ್ನು ಪಿಕಪ್ ಮಾಡ್ಕೊಂಡು ನಮ್ಮ ಸಾದಿಕು, ನಮ್ಮ ಬಾಬು, ಆಮೇಲೆ ನಾನು, ಆಮೇಲೆ ಇನ್ನೊಬ್ರು ಗ್ಲಾಸ್ ಅಂಗಡಿಯವರು, ಆಮೇಲೆ ನಮ್ಮ ಇರ್ಫಾನ್ ಗಾಡಿ ಓಡಿಸ್ತಾ ಇದ್ದಾನೆ. ಇವನು ಸುಮ್ಮನೆ ಇರಲ್ಲ, ಏನೋ ಖ್ಯಾತ ಮನುಷ್ಯ ಅವನು, ಬರೀ ಕಾಮಿಡಿ. ಎಲ್ಗೋ ಹೋಗ್ಬೇಕು ಅಂತಾನೆ, ಹೊರಗಡೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತಾನೆ. ನಮ್ಮ ಇರ್ಫಾನ್ ಅಂತ ಅವನಿಗೆ ಸೂಟಬಲ್ ಆಗ ಅವನು ಅವ್ನು ಇರ್ಫಾನ್ ಬಿಡೋದೆಲ್ಲ ಅವನ್ನ ಬರೀ ಸಿಟ್ಟು ಹತ್ತಿಸ್ತಾನೆ ಇರ್ತಾನೆ. ಎಲ್ಲಾರ್ಗು ಬಾಲದ ಮೇಲೆ ಕಾಲಿಕ್ಕದು ಅವನೊಬ್ನೇನೆ. ಆದ್ರೆ ಹಂಗೆ ತಮಾಷೆನೂ ಮಾಡ್ತಾನೆ, ಹಂಗೆ ಎಲ್ಲಾರನ್ನೂ ಸಿಟ್ಟು ಹತ್ತಿಸ್ತಾನೆ. ನೋಡಿ ಸ್ಟ್ಯಾಂಡಿಂದ ಹೋಗ್ತಾ ಇದೀವಿ, ನಮ್ಮ ಸಲೀಮ್ ನೋಡಿ ಬ್ಲೂ ಕಲರ್ ಗಾಡಿ ಅಲ್ಲಿ ಕುಂತಾನೆ. ಬಾರ ಹೋಗೋಣ ಅಂದ್ರೆ ಅವ್ನು ಉಸಿರೇ ಬಿಡ್ತಾ ಇಲ್ಲ. ಹೋದ ಟೀ ಹೋಟ್ಲಿಗೆ, ಟೀ ಹೋಟ್ಲಿಗೆ ಹೋಗಿದ್ದ ಎಲ್ಲ ಜ್ಯೂಸ್ ಗೀಸ್ ಎಲ್ಲ ಎತ್ಕೊಂಡು, ಮಜ್ಜಿಗೆ ಆಮೇಲೆ ಜ್ಯೂಸು ಏನೇನೋ ಎತ್ಕೊಂಡು ಒಂದ್ ಸ್ವಲ್ಪ ತಿನ್ನೋಣ ಅಂತ ಅಲ್ಲಿ. ಯಾಕಂದ್ರೆ ಅಲ್ಲಿ ಹೋಗೋ ಪರ ಏನು ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಇವನ್ನೆಲ್ಲಾರು ಹತ್ತಿಸ್ಬಿಡ್ತಾನೆ ಬೆಂಕಿನ, ಸುಮ್ಮನೆ ನಿಂತಿರ್ತಾನೆ. ಏ ನಾನೆಲ್ಲ ನಮ್ಮ ಸಾದಿ ಕೇಳಿರೋದನ್ನ. ಸರಿ ಕಣಪ್ಪ, ಯಾರೋ ಹೇಳಿದ್ರು ಒಟ್ಟಿನಲ್ಲಿ ಅರ್ಜೆಂಟ್ ಅರ್ಜೆಂಟ್ ಹೊಳ್ಸಿದ್ರ ಬರ್ರಿ ಹೋಗೋಣ ಅಂತ ಹೇಳ್ಬಿಟ್ಟೆ ನಾವು ಹೊಲ್ಟು. ಆಮೇಲೆಲ್ಲ ಎತ್ಕೊಂಡಿದ್ದ ತಕ್ಷಣ ಅವನು ರೆಡಿ ಮಾಡಿ ಎಲ್ಲ ಹಾಕೊಂಡ. ಹಾಕೊಂಡಿದ್ದ ತಕ್ಷಣ ಡೋರ್ ಗೀರೆಲ್ಲ ಹಾಕ್ಬಿಟ್ಟು ಲಾಕ್ ಮಾಡ್ಬಿಟ್ಟು ಸರಿ ಬರ್ರಿ ಹೋಗೋಣ ಅಂದ. ಹ್ಞೂ ನಡೀರಪ್ಪ ಹೋಗೋಣ, ಇವತ್ತು ಭಾನುವಾರ ಬೇರೆ, ಏನೇನ್ ಮಾಡ್ತೀರಾ ಮಾಡ್ರಿ ಅಂತ ನಾವು ನಿಂತ್ಕೊಂಡು ಕಾರಲ್ಲಿ ಹೊಲ್ಟಿದ್ಮೇಲೆ ಕಾರಲ್ಲಿ ಗ್ಯಾಪಿಸ್ಕೊಂಡಾರು ಒಂದೊಂದೇನೆ, ಅದಿಲ್ಲ ಇದಿಲ್ಲ ಅಂತ ನಮ್ ಸಾದಿ ಕೇಳ್ತಾನೆ. ಅಲ್ಲಿ ತಾಳ ನಡಿ ಮಾರ್ಕೆಟ್ಗೆ. ಆದ್ರೆ ಏನೇ ಐಟಮ್ ತಂಬೇಕಾದ್ರೆ ಅವನ್ನೇ ಕರ್ಕೊಂಡು ಹೋಗ್ಬೇಕು. ನಮ್ ಸಾದಿಗೂ ನಮ್ ಇರ್ಫಾನೆ ಬೆಸ್ಟ್. ಆ ಚೌಕಾಸಿ ಮಾಡೋದ್ರಲ್ಲೇ ಅಲ್ಲಿ, ಏನಾದ್ರು ಒಂದು ತಾಳೋದ್ರಲ್ಲೇ ಅಲ್ಲಿ. ಆದ್ರೆ ನಮ್ ಇರ್ಫಾನ್ ಮಕ್ಕೊಡ್ದಂಗೆ ಹೇಳ್ಬಿಡ್ತಾನೆ. ಆದ್ರೆ ನಮ್ ಸಾದಿಗೂ ಅಷ್ಟೇನೆ, ಕಂಜುಸ್ತನದಲ್ಲಿ ಇಬ್ರು ಚೆನ್ನಾಗವ್ರೆ, ಸೂಟಬಲ್ ಆಗವ್ರೆ ಇಬ್ರು. ಅವ್ರಿಗ್ ಅವ್ರು ಕೊಡ್ತಾನೆ ಇಲ್ಲ ಇಬ್ರಿಗಲ್ಲಿ. ನಾನು ನಮ್ ಬಾಬು ಅವನಿದ್ನಲ್ಲ ಒಂಥರ ಮಂಕಿದ್ದಂಗೆ ನಾವ್ ಇಬ್ರು. ಸರಿ ಅಲ್ಲಿಂದ ಆಂಜನೇಯ ಸ್ಟ್ಯಾಚು ರೋಡಲ್ಲಿ ಹೊಲ್ಟೋ ನಾವು ಸೀದಾ ಮಾರ್ಕೆಟ್ ಕಡೆಗೆ ನಮ್ ಪಯಣ. ಸಿಗ್ನಲ್ ಎಲ್ಲ ನಿಂತ್ಕೊಂಡು ಆಮೇಲೆ ಅಲ್ಲಿ ಫೋನ್ ಮಾಡ್ಬಿಟ್ಟ, ಅಲ್ಲೊಬ್ಬ ನಿಂತನ್ ಪಾಪ, ಎಲ್ಲಿ ಸ್ಪಾಟಲ್ಲಿ ಒಬ್ಬ ರೆಡಿ ಮಾಡ್ತಾವನೆ, ಒಲೆ ಹಚ್ಬಿಟ್ಟು ಕಾಯ್ತಾವನೆ ನಮ್ಗೆ. ಎಲ್ಲಿದ್ರ ನೀವು ಅಂತಾನೆ.
हाँ, मार्केट में ही।
ನಾವು ಇಲ್ಲಿ ಮಾರ್ಕೆಟಲ್ಲಿ ಇದ್ದೀವಿ ಅಂತ ನಮ್ಮ ಇರ್ಫಾನ್ ಸುಳ್ಳು ಹೇಳಿ, ನಾನು ಮಗ ನನಗೂನು ಏನಾದ್ರು ಒದೆ ಹೇಳ್ತೇವಲ್ಲ ಜಾಲಿಯಾಗಿರೋ ಟೈಮಲ್ಲಿ ಅದೇನೋ ಅನ್ಸಲ್ಲ, ಅದು ಸುಳ್ಳು ಹಂಗೆ ಎಷ್ಟು ಕೆ ಜಿ ಗಟ್ಟಲೆ ಬರ್ತಾ ಇರ್ತದೆ ಸುಳ್ಳು.
हाँ हाँ।
ಜಾಲಿಯಾಗಿದ್ದಾಗ ಯಾರಾದ್ರೂ ಒಬ್ರು ಕಾಯ್ತಾವ್ರ ಅಂದ್ರೆ ಅವ್ರಿಗೆ ಸುಳ್ಳು ಹೇಳೋದು, ನಿಜ ಅಂತ ಹೇಳಿರಲ್ಲ. ಬರ್ತಾ ಇದೀವಿ, ಇಲ್ಲೇ ಇದೀವಿ, ಪಕ್ಕದಲ್ಲಿದ್ದೀವಿ, ಅಲ್ಲಿದ್ದೀವಿ, ಇಲ್ಲಿದ್ದೀವಿ ಅಂತ ಬರೀ ಹೇಳ್ತಾನೆ ಇರ್ತೀವಿ. ಅವನು ಹ್ಞೂ ಹ್ಞೂ ಅನ್ಕೊಂಡು ಪಾಪ ಹುಡ್ಗನು ಅಲ್ಲೇ ಕಾಯ್ಕೊಂಡು, ಬೇಡ ಅವ್ನ್ ಗೋಳು, ಬರ್ರಿ ಜಲ್ದಿ ಬರ್ರಿ ಜಲ್ದಿ, ಒಲೆ ಎಲ್ಲ ಹಚ್ಬಿಟ್ಟಿದ್ದೀನಿ ಬರ್ರಿ ಬರ್ರಿ ಅನ್ನಕ್ಕೆ ನಮ್ಮ ಇರ್ಫಾನು ಬರ್ತಾ ಇದೀವಿ, ದಾರಿಲಿದ್ದೀವಿ, ಇಲ್ಲಿ ಮಾರ್ಕೆಟಲ್ಲಿ ಇದ್ದೀವಿ, ಇಲ್ಲೇ ಇದ್ದೀವಿ ಅನ್ನೋ. ಆಮೇಲೆ ಮಾರ್ಕೆಟಲ್ಲಿ ಹೋದ್ರೆ ಇವ್ನು ನಿಂಬೆಹಣ್ಣು ತಗೊಳಕ್ ಹೋದ್ನಲ್ಲಪ್ಪ ನಮ್ಮ ಸಾದಿಗೂ, ನಮ್ಮ ಸಾದಿಗೂ ನಿಂಬೆಹಣ್ಣು ಚೌತೆಕಾಯಿ ಹುಡ್ಕೋದು. ಅಲ್ಲೇ ಒಂದೊಂದು ಗ್ಯಾಪಸ್ಕಂತಾರ ನೋಡಿ, ಬಾಲೆಲ್ಲ ತಗೊಂಡವ್ರೆ, ಒಂದೊಂದೇ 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 ಗ್ಯಾಪಸ್ಕೊಳ್ಳೋದು. ಏನೋ ಎಲ್ಲ ರೆಡಿ ಮಾಡಿ ಪ್ಲಾನ್ ಮಾಡಿ ಹೋದಾಗ ಹೋಗೋದೇ ಒಂದು ಮಜಾ ಇರುತ್ತೆ. ಇದು ಅದಕ್ಕಿಂತ ದೊಡ್ಡ ಮಜಾ. ಪೂರ್ತಿ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗ್ಬಿಡುತ್ತೆ. ಈ ಚಿಕ್ಕ ವಯಸ್ಸಿಂದೆಲ್ಲ ಜ್ಞಾಪನ ಬಂದ್ಬಿಡುತ್ತೆ ನನಗಂತ. ಅಲ್ಲಿ ಮುಂದೆ ಹೋಗ್ಬಿಟ್ಟು ನನಗೆ ಅವ್ನ ಮಾರ್ಕೆಟಲ್ಲಿ ಸುಳ್ಳು ಹೇಳಿ ಅಲ್ಲಿ ಏನೇನೋ ಐಟಮ್ಗಳು ತಗೊಂಡು ನಾವು ಒಂದೊಂದೆಲ್ಲ ಮಾಡ್ಕೊಂಡು ಹೋಗಿದ್ದು ಅಲ್ಲಿಗೆ. ಅಯ್ಯೋ ನನಗೆ ಏನಪ್ಪ ಆಯ್ತು ಇಲ್ಲಿಗೆ ನಮಗೆ ಅಂತ ಹೇಳ್ಕೊಂಡು ಯೋಚನೆ ಮಾಡ್ಕೊಂಡು ನಾನು ಪೂರ್ತಿ ವಿಡಿಯೋ ನೀವು ನೋಡಿ ಅಂತ ಹೇಳ್ಕೊಂಡು ಅವನು ವಾಯ್ಸ್ ಬಿಡ್ತೀನಿ ನೋಡಿ, ಆ ವಾಯ್ಸ್ನ ಲೈಟಾಗಿ ಕೊಟ್ಟಿರ್ತೀನಿ, ವಾಯ್ಸ್ನ ನಿಮಗೆ ಗೊತ್ತಾಗುತ್ತೆ ಮಾತು ಏನೇನು ಮಾತಾಡ್ತಾರೆ ಏನೇನಿಲ್ಲ ಅಂತ. ಆದ್ರೆ ಒಂದು ಜಾಲಿ ಇತ್ತು, ಒಂದು ಚಿಕ್ಕ ವಯಸ್ಸೆಲ್ಲ ಜ್ಞಾಪನ ಅಂದ್ಬಿಡ್ತು ನೋಡಿ.
ನಮ್ಮ ಡುಮ್ಮ ಸೌತೆಕಾಯಿ ಕೊಟ್ಟಾನ ಎಲ್ಲಾರ್ಗು ಸೌತೆಕಾಯಿ ತಿನ್ನಿ ಅಂತ.
ಚೋತೆಗೆಲ್ಲ ತಿನ್ಕೊಂಡು ನೀವು ತಿಂತೀರ ಅಂತ ಕೇಳ್ತಾರೆ, ನಾನು ತಿಂತಾ ಇದ್ದೀನಿ, ನೀವು ಬನ್ನಿ ಚೋತೆಕಾಯಿ ತಿನ್ನಿ. ಇನ್ನು ಮುಂದೆ ಐತೆ ನೋಡಿ, ಇದೇ ಕೆರೆ, ಇದು ಅರಕೆರೆ ಕೆರೆ.
ಹ್ಮ್ ಬನ್ನಿ ತಿನ್ನೋಣ. ನೋಡಿ.
ಇದು ಅರಕೆರೆ ಕೆರೆ ಹತ್ರ ಹೋಗೋದು ಜಲ್ಲಿ ರೋಡಲ್ಲಿ. ನಾನು ಹೇಳ್ದಪ್ಪ ಹುಷಾರಾಗಿ ಹೋಗು, ನಿಧಾನಕ್ಕೆ ಹೋಗು, ಕಾರು ಗೀರ್ ಗೀರ್ ಬೀಳ್ಬಾರ್ದು ಅಂತ ನಮ್ಮ ಪ್ಲಾನ್. ಯಾಕಂದ್ರೆ ನಮ್ಮ ಗಾಡಿನೂ ಸೇಫ್ ಆಗಿರ್ಬೇಕು, ನಾವು ಸೇಫ್ ಆಗಿರ್ಬೇಕು. ಅವಾಗ್ಲಲ್ವಾ ನಾವು ಹೋಗಿದ್ ಕಡೆ ಅಲ್ಲಿ ಇರುತ್ತೆ. ಯಾಕ್ ಬೇಕು ಶೋಕಿ ಮಾಡಕ್ ಹೋಗ್ಬಿಟ್ಟು ಏನಾದ್ರು ಅಧ್ವಾನ ಆದ್ರೆ ಯಾರು ಹೊಣೆ ಅದಕ್ಕೆ. ಆಮೇಲೆ ಮಣ್ ರೋಡಲ್ಲಿ ಹೊಲ್ಟು, ಮಣ್ ರೋಡಲ್ಲಿ ಹೋಗಿದ್ಮೇಲೆ ಗೊತ್ತು ಪಿಕ್ಚರ್ ಈ ತರ ಎಲ್ಲ ಇನ್ನ ಬೇರೆ ತರ ಇದೆ ಅಂತ. ಬೇರೆ ತರ ಅಂದ್ರೆ ನೋಡಿ ಪೂರ್ತಿ ವಿಡಿಯೋ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನೇನ್ ಮಾಡಿದ್ವಿ ಅಲ್ಲಿ. ಅಲ್ಲಿ ಹೋದೋ ಅರ್ಧ ಬರ್ಧ ತಿಂದಿದ್ದು ಅದೆಲ್ಲ ನೋಡಿ ಮುಂದೆ ವಿಡಿಯೋ. ಕೆರೆ ಒಳಗೆ ನಾನು ಎರಡು ಕೋಳಿ ಐತೆ ಅಂದ್ರೆ ನಾಲ್ಕು ಇರೋದು ಆ ಕಡೆ ಕಣ್ ಕಾಣಿಸಲ್ವಾ ನಿನ್ಗೆ ಅಂತಾನೆ ನಮ್ಮ ಬಾಬು. ಇಲ್ಲ ಕಣೋ ನಾಲ್ಕು ಇರೋದು ಈ ಕಡೆ ಎರಡು ಐತೆ, ಆಮೇಲೆ ಈ ಕಡೆ ಎರಡು ನಾಲ್ಕಿದ್ದು. ಅವ್ನು ಹೇಳಿ ತೋರಿಸಿದ ಆರು ಒಟ್ಟು. ಇಲ್ಲ ನಾಲ್ಕೇ ಕಣ ಅನ್ನೋದು ನಾನೇ ಇಲ್ಲ ನಾ ಆರು ಇರೋದು ಅಂತ ಅವ್ನು ಸರಿ ಅಂತ ಅಲ್ವಾ ಗಾಡಿ ಎಲ್ಲ ನಿಲ್ ಸೈಡ್ಗೆ ಹಾಕಿ ನಾನು ನಿಮ್ಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ನೋಡಿ ಸೈಡ್ಗೆ ಹಾಕ್ದು. ಆಮೇಲೆ ಒಲೆಗಿಲೆಲ್ಲ ಹಚ್ಚಿದ ಪಾಪ ಇವ್ನು ನೋಡಿ ಚಿಕ್ಕ ಹುಡುಗ ಆಡ್ದಂಗೆ ಆಡ್ತಾನೆ ನಮ್ಮ ಇರ್ಫಾನ್. ಇಲ್ಲ ನೋಡಿ ಚಿಕ್ಕ ವಯಸ್ಸೆಲ್ಲ ಬಂದ್ಬಿಡ್ತು ಜ್ಞಾಪನ ಅಂತ, ಸವಿ ಸವಿ ನೆನಪು ಅನ್ನೋದೆಲ್ಲ ಜ್ಞಾಪನ ಬಂತು ನೋಡಿ. ಬರ್ತಾನೆ ಎಲ್ಲಿ ಮಕ್ಕೆ ಹೊಡೆದ್ಬಿಡ್ತಾನೆ ಅನ್ಕೊಬಿಟ್ಟೆ ನಾನು, ಹೆಂಗೋ ನಿಂತ್ಕೊಂಡ ನೋಡಿ ಹೆಂಗ್ ಬಂದ ಅವನು. ಯಪ್ಪ ಆಡ್ದೋ ಆಡ್ದೋ ಅಲ್ಲಿ ಒಂದ್ ಅಧ್ವಾನ ನಮ್ಗಲ್ಲಿ. ಯಾಕಂದ್ರೆ ಎಲ್ಲರಿಗೂ ಹೊಟ್ಟೆಸಿ ಅದ್ ಬೇಯಿಸ ತಕಾನು ಸಮಾಧಾನವಾಗಿದ್ದು. ಎಲ್ಲಾರು ಜ್ಯೂಸ್ ಕುಡಿದ್ರು. ಆಮೇಲೆ ಇವನ್ ಬಂದು ಇನ್ನೊಂದ್ ಒಂಥರ ಜೋಗಲೆ ಆಡ್ದ, ಎಲ್ಲಾರು ಒಂಥರ ಜೋಗಲೆ ಆಡ್ಕೊಂಡು ಒಲೆ ಹಚ್ಬೇಕಲ್ಲಪ್ಪ, ಈ ಕಡೆ ಗಾಳಿ ಬರ್ತೈತೆ. ಆಮೇಲೆ ನಮ್ ಸಾದಿಕ್ಕು, ಆಮೇಲೆ ನೋಡಿ ನಮ್ ಫ್ರೆಂಡ್ ಇವನು ಡೀಸೆಲ್ ಅರ್ಕೆರೆ, ಅವನು ಪಾಪ ಅವನೇ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದ. ಯಾಕಂದ್ರೆ ಕಾಯ್ತಾ ಇದ್ದ ನಮ್ಗೆ, ಎಲ್ಲಾರು ಬರ್ತಾರೆ ಅಂತ ಎಲ್ಲಾರು ಬರ್ತಾರೆ ಅಂತ ಕಾಯ್ತಾ ಇದ್ದ. ಒಲೆ ಎಲ್ಲ ರೆಡಿ ಮಾಡಿದ್ದು ಪಾಪ ಅವನೇನೆ ಎಲ್ಲ ಪ್ರತಿಯೊಂದು ರೆಡಿ ಮಾಡ್ದ. ನಮ್ ಸಾದಿಕು ಭಟ್ರು ಇದ್ರಲ್ಲಿ, ನಮ್ ಇರ್ಫಾನು ಐಡಿಯಾ ಕೊಡೋದು ಅದ್ರಲ್ಲಿ, ಎಲ್ಲಾರನು ಕ್ಲಾಸ್ ತಳೋದವನು. ಬಾಬು ಸೌದೆ ಎಲ್ಲ ಎತ್ಕೊಂಡ್ಬಂದು ಹಾಕ್ತಾ ಇದ್ದ, ಸಾದಿಕು ಒಲೆ ಹಚ್ತಾ ಇದ್ದ. ಒಲೆ ಚೆನ್ನಾಗಿ ಉರಿಸ್ತಾ, ಅದ ಅಷ್ಟ್ ದಪ್ಪ ಐತೆ ಕಲ್ಲು, ಯಾವಾಗ್ಲಪ್ಪ ಇದು ಕಾಯೋದು ಅನ್ನೋದು ಒಂದು ಮನ್ಸಲ್ಲಿತ್ತು. ಆಮೇಲೆ ಉರಿತಾ ಉರಿತಾ ಗೊತ್ತಾಯ್ತು ಅದು ಆಲ್ರೆಡಿ ಅರ್ಧ ಭಾಗ ಕಾಯ್ದೈತೆ, ಇನ್ನ ಕಾಯ್ಬೇಕು ಅಂತ. ಎಲ್ಲಾರು ಇವ್ರು ಭಟ್ರಾಗ್ಬಿಟ್ರಲ್ಲಪ್ಪ, ನಾನು ಇವ್ರನ್ನ ವಿಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳೋದೆ ಒಂದು ನೋಡಂಗೆ ಆಗೋ. ಇವ್ನ್ ಬಂದು ಬೆಂಕಿ ಹಾಕೋದು, ಅವ್ನು ಒಲೆ ಉರ್ಸೋದು, ಬೇಡ ನಮ್ಗೆ ಅಧ್ವಾನ ಮಾಡಾಕ್ಬಿಟ್ರಲ್ಲಿ ಅಂತೂ. ಆದ್ರೆ ಒಂದು ಚಿಕ್ಕ ವಯಸ್ಸೆಲ್ಲ ಜ್ಞಾಪನ ಬಂತು, ಯಾವತ್ತೋ ಒಂದ್ ದಿವಸ ಈ ತರ ಇದ್ದಾಗ ಒಂದು ಫ್ರೆಂಡ್ಶಿಪ್ ಅಲ್ಲಿ ಜಾಲಿಯಾಗಿರುತ್ತೆ, ಒಂದು ಮನಸ್ಸು ವಿಶಾಲವಾಗುತ್ತೆ. ಎಲ್ಲಾರು ಆದಷ್ಟು ಒಂದ್ ಸ್ವಲ್ಪ ಫ್ರೀ ಮಾಡ್ಕೊಂಡು ಎಲ್ಲಾರು ಹೋದ್ರೆ ಡ್ರೈವರ್ಗಳೆಲ್ಲ ಜಾಲಿಯಾಗಿರಿ ನೋಡಿ. ಆಮೇಲೆ ನಮ್ಮ ಇರ್ಫಾನ್ ಬಂದೆ ಅವ್ನ ಜೋಬಿಗೆ ಜೋಬಿಗೆ ದುಡ್ಡಿಕ್ಕಿ ಹೋಗ ಏನೋ ತಮ್ಮ ಅಂತ ಹೇಳ್ಬಿಟ್ಟು ಅದೇನೋ ತರ್ಸಕ್ ದುಡ್ಡು ಕೊಟ್ಟ. ಅವ್ನು ಬೇಡ ಬಿಡು ನನ್ನ ಹತ್ರ ಐತೆ ಅನ್ನೋಕೆ. ನೋಡಿ ಇದೆಲ್ಲ ಹಂಚ್ಕೊಂಡು ಮಾಡೋದ್ರಲ್ಲಿ ಇದೆಲ್ಲ ಅದೊಂದು ಮಜಾ, ಅದೊಂಥರ ಸುಖ ಕಣ್ರಿ ಅದು ನೋಡಕ್ಕೇನೆ. ಆಮೇಲೆ ನಮ್ಮ ಸಾದಿಕು ಏನೇನೋ ಹೇಳ್ ಕಳಿಸ್ತಾ ಇದ್ದೆ, ಇವನ್ ಮಕ ನೋಡಿ ನಗ್ತಾನೆ, ಹೋಗ ಜಲ್ದಿ ತಮ್ಮ ಅಂತ ನಾನು ಹೇಳಿ ಸರಿ ಅಂತ ಅವನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಒಳ್ಳೆ ಅವನು ಹೊಲ್ಟ. ಅವನು ಒಂದು ವಿಡಿಯೋ ಮಾಡ್ಕೊಂಡು ಹೋಗೋ ತಗಾನು ನೋಡೋಣ ಕ್ಲೀನಾಗಿ ಹೋಗ್ತಾನ ಇಲ್ವಾ, ತಟ್ಟಾಡ್ತಾನ, ಹೊಟ್ಟೆಸಿ ಬೇರೆ ನೋಡಿ.
ಹಸು ಅಲ್ವಾ, ಮನುಷ್ಯನಿಗೆ ಹಸು ತುಂಬಾ ಹಿಡಿಯಕ್ಕಾಗಲ್ಲ. ಅವನು ಹೋದ, ನಾವು ಇರ್ಫಾನು ಆಮೇಲೆ ಚೌತೆಗಾನ ಏನೋ ಇಸ್ಕೊಂಡ ಕೈಯಲ್ಲಿಂದ. ಇಸ್ಕೊಂಡಿದ ತಕ್ಷಣ ಎಲ್ಲಾರು ಒಂದು ಟ್ರಿಪ್ ಅವಲ್ಲೇ ರೆಡಿ ಆಯ್ತು. ಮಟನ್ ನೋಡಿ, ಚಪಾತಿ ಗಿಪಾತಿ ಎಲ್ಲ ಸೇರಿ ಅರ್ಜೆಂಟಲ್ಲಿ ತಿನ್ಬೇಕಾದ್ರೆ ಗಬ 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 ತಿನ್ನೋದನ್ನೇ. ಆಮೇಲೆ ಆಮೇಲೆ ತಿಂದ ಆಗಿದ್ಮೇಲೆ ಐತೆ ನೋಡಿ ಪರಿಸ್ಥಿತಿ, ಯಾರಿಗೂ ಬೇಡ ಅನ್ಸ್ಬಿಡ್ತತ್ತ. ಯಾಕಂದ್ರೆ ಹೊಟ್ಟೆ ತುಂಬಾ ಹಸುಗ್ ತಿನ್ಬಿಟ್ಟು ಬೇಯಿಸ್ಕೊಂಡ್ ಬೇಯಿಸ್ಕೊಂಡು ಅರ್ಧ ಬರ್ಧಾನೆ ಬೇಯಿಸ್ಕೊಂಡು ತಿಂದಿದ್ಮೇಲೆ ತಾಳಪ್ಪ. ಆಮೇಲೆ ಅವ್ರು ದೊಣ್ಣೆ ಹಿಡ್ಕೊಂಡ್ ಕುಂತಾರೆ ತಿನ್ನು ತಿನ್ನು ಅಂತ. ಆಮೇಲೆ ನಮ್ಮ ಇರ್ಫಾನು ತಿನ್ನಿಲ್ಲ, ನಾನಂತೂ ಫುಲ್ ಸೋಲ್ಡ್ ಔಟ್, ಸುಸ್ತಾಗೋದ ನಾನು, ನಮ್ಮ ಸಾದಿಗೂ ಸುಸ್ತಾಗೋದ. ಆಮೇಲೆ ಇವ್ನು ಇದ್ದಿದ್ದಂಗೆ ನಮ್ಮ ಇರ್ಫಾನು ಪೂಜಾರಿ ಆಗ್ಬಿಟ್ನಲ್ಲಪ್ಪ. ಅಲ್ಲಿ ಏನೋ ನಜರು ತರಬೇಕು ಅಂತ ಹೇಳ್ಬಿಟ್ಟು ನಜರ್ ಇಳ್ಸಕ್ಕೆ ಸ್ಟಾರ್ಟ್ ಆಗ್ಬಿಟ್ಟ ಚೌತೆಕಾಯಲ್ಲಿ. ನಾನು ಇದೇನಪ್ಪ ಇದು ನಜರ್ ಹಿಂಗು ಇಳಿಸ್ತಾನೆ ಅಂತ ಹೇಳ್ಬಿಟ್ಟು ಅವನ್ನ ಮಕ್ ಮಕ ನೋಡ್ತಾ ಇದ್ದೆ. ಆಮೇಲೆ ಹೊಡೆದ ನೋಡಿ ಕೆಳಿಕೆ ಹೊಡೆದ್ಬಿಟ್ಟು ಅದನ್ನ. ಆಮೇಲೆ ಬಂದು ಕೈ ನೋವು ಕಾರಣ ನನಗೆ ಎಡಗೈ ಯಾಕೋ ನೋವ್ತೈತೆ ಅಂತ ಅವ್ರಿದ್ದರು ದಿಷ್ಟಿ ಎಲ್ಲ ನಿನಗೆ ಬಂದ್ಬಿಟ್ಟೈತೆ ಅನ್ನಕ್ಕೆ ಅದೊಂಥರ ಜಾಲಿ. ಆಮೇಲೆ ಹೋಗಿ ಕಲ್ಗಿಲೆಲ್ಲ ಎತ್ಕೊಂಡ್ ಇಗ್ದ ಅಲ್ಲಿ ಮ್ಯಾಚಿಗೆ ಸ್ಟಾರ್ಟ್ ಆಯ್ತು. ನಾವು ಮ್ಯಾಚ್ ಆಡಕ್ಕೆ ಏನ್ ವರ್ಲ್ಡ್ ಕಪ್ ಮ್ಯಾಚ್ ಇರ್ಬೋದು ನಮ್ದು. ಆಮೇಲೆ ನನಗೂ ಎಲ್ಲಡಿಕೆ ಕೊಟ್ಟಿದ್ರು, ಆ ಎಲ್ಲಡಿಕೆ ಹಾಕೊಂಡು ಮ್ಯಾಚಿಗೆ ನಾನು ರೆಡಿ ಆದೆ. ರೆಡಿ ಆಗಿದ್ಮೇಲೆ ಮ್ಯಾಚ್ಗೆ ತಾಳಪ್ಪ ಐದೈದು ಓವರ್ ಅಂತ ಹೇಳಿದ್ರಲ್ಲಪ್ಪ. ನಮಗೂ ಚಿಕ್ಕ ವಯಸ್ಸು ಗ್ಯಾಪ್ನ ಇವಾಗಲ್ಲ ಅವಾಗ ಆಡಿದ್ದು. ನಾವು ಐದು ಜನ ಸೇರ್ಕೊಂಡು ಆಡ್ತಾ ಇದ್ವು. ಆಮೇಲೆ ಟಾಸಲ್ಲಿ ವಿನ್ ನಾವೇ ಆದೋ. ಆ ದೇವ್ರು ನೋಡಿ ನಮ್ಮ ಕಡೆ ನಿಂತು ವಿನ್ ಆದೋ. ವಿನ್ ಆಗಿದ ತಕ್ಷಣ ಹ್ಞೂ ಶುರು ನಮ್ಮ ಬ್ಯಾಟಿಂಗ್ ಅನ್ಕೊಂಡು ನಾವು ನಿಮ್ಗೊಂದು ಲೈಕ್ ಮಾಡಿ ಅಂತ ಹೇಳ್ಬಿಟ್ಟು ಇವ್ರಿಗೆಲ್ಲ ಫೀಲ್ಡ್ ಕಳಿಸಿ ನಾನು, ನಮ್ಮ ಇರ್ಫಾನು, ಆಮೇಲೆ ನಮ್ಮ ಡೀಸೆಲ್ ಇವ್ರಿಷ್ಟು ಜನನು ನಾವು ಈ ಕಡೆ ಟೀಮು, ಅವ್ರು ಆ ಕಡೆ ಮೂರು ಜನ ಈ ಕಡೆ ಮೂರು ಜನ ಆಡ್ದು ಒಂದ್ ಏಳು ರನ್ ಏನೋ ಹೊಡೆದು, ಏಳು ಐದು ಹೊಡೆದಿದ್ವಿ ರನ್ನು. ಆಮೇಲೆ ಇವ್ರು ಬಾಲ್ ಹಾಕ್ತಾರ, ಅವರು ಗ್ಲಾಸ್ ಅಂಗಡಿಯವರು ಮಕ್ ಮಕ್ಕೆ ಹೊಡೆದ್ಬಿಡ್ತಾರ ಅವರು. ನಾನು ಇದೇನಪ್ಪ ಇದು ಹಿಂಗೆ ಹಾಕ್ತಾರ ಅಂದ್ರೆ ಆಮೇಲೆ ನಮ್ಮ ಇರ್ಫಾನ್ ಕೀಪರು ಹೊಡೆದಿದ್ ಬಾಲ್ ಕೆರೆ ಒಳಗೆ ಹೊರ್ಟೋಗ್ಬಿಡ್ತು. ಆಮೇಲೆ ಅಲ್ಲಿರೋ ಹುಡುಗರೆಲ್ಲ ಸೇರ್ಕೊಬಿಟ್ರು. ಅಲ್ಲಿ ಆ ಕಡೆ ಐದು ಜನ ಆಗೋದು, ಈ ಕಡೆ ಐದು ಜನ. ನಮ್ಮ ಸಾದಿಗ್ ಬಂದ ನೋಡಿ, ನಮ್ಮ ಸಾದಿಗೂ ಒಂದೇ ಒಂದು ಆರ್ ಎಮ್ ಡಿಗೆ ಮಾರ್ಕೊಬಿಟ್ಟ ಹೋಗಿ ಅತ್ತ. ಅವನ್ನ ಆರ್ ಎಮ್ ಡಿ ಕೊಡ್ತೀನಿ ಕೊಡು ಅಂತ ಹೇಳಿದ ತಕ್ಷಣನೇ ಔಟೇ ಆಗ್ಬಿಟ್ಟ ಅವನು. ಪಾಪ ಅವ್ನು ಬೈತಾವ್, ಜಗಳ ಆಡ್ತಾವನೆ ಅಂತ ಮಾರ್ಕೊಬಿಟ್ಟಲ್ಲ ನಿನ್ನ ಒಂದು ಆರ್ ಎಮ್ ಡಿಗೋಸ್ಕರ ನೀನು ಅಂತ, ಇವಾಗ ಕೊಡು ನೀನ್ ನನಗೆ ಕೊಡು ಅಂತ ಇಬ್ರು. ಅದೊಂಥರ ಜಾಲಿ ಕಣ್ರಿ, ಜಾಲಿ. ಅದೊಂಥರ ಚಿಕ್ಕದ ಅನುಭವ ಎಲ್ಲ ಐತಲ್ಲ, ಅದೊಂಥರ ಖುಷಿ ಖುಷಿ. ಅವ್ರು ಸುಸ್ತಾಗಿ ಪಾಪ ತಿಂದಿದ್ದು ಚೆನ್ನಾಗಿ, ಅವ್ರು ಸುಸ್ತಾಗಿ ಅವ್ರು ಕುತ್ಕೊಬಿಟ್ರು. ಇವನು ಜಗಳ ಸ್ಟಾರ್ಟ್ ಆಗ್ಬಿಟ್ಟ ಅವ್ನಿಗೆ. ನಾನು ಹೇಳ್ದೆ ಏನಾಯ್ತು ನಿಮ್ ಬಾಳು, ಬರೀ ಆರ್ ಎಮ್ ಡಿಗೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಮಾರ್ಕೊಬಿಡ್ತಾ ಇದ್ರಲ್ಲೋ, ಬರ್ರಿ ವಿನ್ ಮಾಡ್ರಿ ಅನ್ನಕ್ಕೆ. ಇಲ್ಲ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅವ್ರಿಬ್ರು ಕಿತ್ತಾಡ್ತಾ ಇದ್ರು. ನನಗೆ ನಗ ಅಂದ್ರೆ ನಗ ಇವ್ರನ್ನ ಕಿತ್ತಾಡೋದ್ ನೋಡ್ಬಿಟ್ಟು. ನೋಡಿ ಪೂರ್ತಿ ಮ್ಯಾಚೇ ಒಂದ್ ಜಾಲಿ ಕಣ್ರಿ, ಒಂದು ಅದು ಖುಷಿನೇ ಬೇರೆ ಇತ್ತು ನನಗೆ. ಆಗ ಅಲ್ಲಿರೋ ಹುಡುಗರು ಬೇರೆ ಬಂದ್ ಸೇರ್ಕೊಂಡು ನಾ ಆ ಹುಡುಗರಲ್ಲಿ ನಾವು ಚಿಕ್ಕೋರಾಗಿ ಅವ್ರ ಜೊತೆ ಆಡಕ್ಕೆ. ನಮ್ ಇರ್ಫಾನ್ ಅಂತೂ ಎರಡೆರಡು ಬಾಲ್ಗೆ ಔಟ್ ಆಗ್ಬಿಡೋನು, ಎರಡೆರಡು ಬಾಲ್ಗೆ ಔಟ್ ಆಗ್ಬಿಡೋನು. ಒಂದಲ್ಲಿ ಮಾತ್ರ ಒಂದ್ ಎರಡು ಮೂರ್ ರನ್ ಹೊಡ್ದ ನೋಡಪ್ಪ. ಆಮೇಲೆ ಔಟ್ ಆಗಿದೆ ಜಾಸ್ತಿ. ಆಮೇಲೆ ಬಾಬು ಬಾಬು ಬಂದ, ಅಣ್ಣ ನಾನು ಅಂದ. ಸರಿ ಆಯ್ತು ಕಣಪ್ಪ ಅಂತ ಬಾಲ್ ಹಾಕ್ತೀನಿ.
ಅವನು ಔಟ್ ಆಗ್ಬಿಟ್ಟ. ಒಂಥರ ಖುಷಿ ಅಂದರೆ ಹೆಂಗೆ ಅಂದರೆ ಅದನ್ನು ಹೇಳ್ಕೊಳಕ್ಕೆ, ಅದು ಮಾತಲ್ಲಿ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. ಆದರೆ ಅಲ್ಲಿ ಇರ್ಬೇಕಾಯ್ತು, ಆ ಥರ ಒಂದು ಖುಷಿ. ಆಮೇಲೆ ಹೋಗಿ ಬಂದಿದ್ಮೇಲೆ ಎಲ್ಲರೂ ಗೊತ್ತಲ್ಲ, ಹುಡುಗರೆಲ್ಲ ಸೇರ್ಕೊಂಡ್ರೆ ಹೆಂಗೆ ಅಂತ. ನಾವು ಕರೆದ್ರೆ ಬರ್ತೀನಿಲ್ವಾ, ನೀವು ಕರೆದ್ರೆ ಬರ್ತೀನಿಲ್ವಾ ಅಂದರು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಅನುಭವಗಳನ್ನ ನಿಮ್ಮ ಅನುಭವಗಳನ್ನು ಕಮೆಂಟಲ್ಲಿ ತಿಳಿಸಿ. ನೀವು ಹೋದಾಗ ಜಾಲಿ ಯಾವ ಥರ ಇರುತ್ತೆ, ಇವಾಗ ನಾವು ಹೋದಾಗ ಯಾವ ಥರ ಇದೆ. ಯಾಕಂದ್ರೆ ಅವ್ರು ಚಿಕ್ಕ ಹುಡುಗರು ಆಗಿ ಚಿಕ್ಕ ವಯಸ್ಸಲ್ಲಿ ಅದನ್ನೆಲ್ಲ ನೆನಪಿಸ್ಕೊಂಡು ಜ್ಞಾಪಿಸ್ಕೊಂಡು ಆ ಥರ ಎಲ್ಲ ಮಾಡ್ಕೊಂಡು ತಿಂದಿರೋದೆಲ್ಲ ಒಂದು ನೆನಪುಗಳು ಅವೆಲ್ಲ. ಇದೆಲ್ಲ ಒಂದು ಮೆಮೊರೀಸ್. ಇದೊಂದು ಲೈಕ್ ಮಾಡಿ, ಮತ್ತೊಬ್ರಿಗೆ ಶೇರ್ ಮಾಡಿ. ಚೆನ್ನಾಗಿದ್ರೆ ವಿಡಿಯೋನ ನೋಡಿ.